ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಪ್ರಮುಖ ದಿನಗಳು ಅಥವಾ ಪ್ರಮುಖ ದಿನಾಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ನೋಡೋಣ. ಪ್ರಮುಖ ದಿನಗಳು, ಇಂಪಾರ್ಟೆಂಟ್ ಡೇಸ್. ಇಲ್ಲಿ ಹುತಾತ್ಮರ ದಿನ. ಹುತಾತ್ಮರ ದಿನವನ್ನು ನಾವು ಪ್ರತಿ ಜನವರಿಯ ಮೂವತ್ತರಂದು ಆಚರಣೆ ಮಾಡ್ತೇವೆ. ಈ ಒಂದು ಹುತಾತ್ಮರ ದಿನವನ್ನ ಯಾಕೆ ಆಚರಣೆ ಮಾಡ್ತೇವೆ ಅಂದರೆ, ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಾಥೂರಾಮ್ ಗೋಡ್ಸೆ ಎಂಬ ಹಂತಕನಿಂದ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಒಂದು ಹತ್ಯೆ ಆಗುತ್ತೆ. ಆ ಒಂದು ನೆನಪಿಗೋಸ್ಕರ, ಏನು ಅವರ ಒಂದು ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಆ ಮಹಾನುಭಾವರ ಹುಟ್ಟು ಹಬ್ಬ, ಸತ್ತ ದಿನವನ್ನ ಅಥವಾ ಕೊಲೆಗೀಡಾದಂಥ ದಿನವನ್ನ, ಆ ಪುಣ್ಯ ತಿಥಿಯನ್ನ ಏನ್ ಮಾಡ್ತಾರೆ, ಹುತಾತ್ಮರ ದಿನ ಅಂತೇಳಿ ಜನವರಿ ಮೂವತ್ತರಂದು ಆಚರಣೆ ಮಾಡ್ತಾರೆ. ಅಂದ್ರೆ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದವರನ್ನ ನೆನಪಿಸಿಕೊಳ್ಳುವಂತ ಒಂದು ದಿನ ಹುತಾತ್ಮರ ದಿನ. ಪ್ರತಿ ಜನವರಿ ಮೂವತ್ತರಂದು ಈ ಒಂದು ಹುತಾತ್ಮರ ದಿನವನ್ನ ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ಬಂದು ರಾಷ್ಟ್ರೀಯ ಯುವ ದಿನ. ಈ ರಾಷ್ಟ್ರೀಯ ಯುವ ದಿನವನ್ನ ಜನವರಿ ಹನ್ನೆರಡರಂದು ಆಚರಣೆ ಮಾಡ್ತೇವೆ. ನಮ್ಮೆಲ್ಲ ನಮ್ಮೆಲ್ಲರ ಸ್ಫೂರ್ತಿ ಯಾರಪ್ಪ ಅಂದ್ರೆ ಸ್ವಾಮಿ ಯುವ ವಿವೇಕಾನಂದ. ಈ ಸ್ವಾಮಿ ವಿವೇಕಾನಂದ ಅವರು ಸಾವಿರದ ಎಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ಜನಿಸ್ತಾರೆ. ಇವರ ಒಂದು ಏನು ನುಡಿಗಳು ಯುವಕರನ್ನ ಪ್ರೇರೇಪಿಸ್ತವೆ, ಸ್ಫೂರ್ತಿಯನ್ನು ನೀಡ್ತವೆ ಅಂತ ಅವರ ನುಡಿಗಳಿಂದ ಅವರು ಮನೆ ಮಾತಾಗಿದ್ದಾರೆ. ಮತ್ತೆ ನಮ್ಮೆಲ್ಲ ಯುವಕರಿಗೆ ಸ್ಫೂರ್ತಿ ಮಾದರಿ ಆಗಿರೋದ್ರಿಂದ ಅವರ ಹುಟ್ಟುಹಬ್ಬವನ್ನ ರಾಷ್ಟ್ರೀಯ ಯುವ ದಿನ, ನ್ಯಾಷನಲ್ ಯೂತ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೇವೆ. ಅದು ಜನವರಿ ಹನ್ನೆರಡು. ಇನ್ನ ಮತ್ತೊಬ್ಬ ಸ್ವತಂತ್ರ ಸೇನಾನಿ, ನೇತಾಜಿ ಅಂತಲೇ ಕರಿತೀವಿ ಅಂತ ಸುಭಾಷ್ ಚಂದ್ರ ಬೋಸರ ಜನ್ಮದಿನವನ್ನ ನಾವು ಜನವರಿ ಇಪ್ಪತ್ತ್ಮೂರರಂದು ಆಚರಿಸ್ತೇವೆ. ಇವರು ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಕಟಕ್ನಲ್ಲಿ ಇವರು ಜನಿಸ್ತಾರೆ. ಇವರ ಒಂದು ಹುಟ್ಟುಹಬ್ಬವನ್ನ ಜನವರಿ ಇಪ್ಪತ್ತ್ಮೂರರಂದು ಆಚರಣೆ ಮಾಡ್ತೇವೆ. ಇನ್ನು ಗಣರಾಜ್ಯ ದಿನ ಅಂದರೆ ಎಲ್ರಿಗೂ ಗೊತ್ತಿರೋಂಥದ್ದು ಜನವರಿ ಇಪ್ಪತ್ತಾರು. ಇದನ್ನು ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಇದು ಅಧಿಕೃತವಾಗಿ ನಮ್ಮ ಸಂವಿಧಾನ ಜಾರಿಗೆ ಬಂದಂಥ ಒಂದು ಸುದಿನ, ಇಡೀ ದೇಶಕ್ಕೆ ಅನ್ವಯವಾಗುವಂಥ ಒಂದು ಕಾನೂನು ಬಂದದ್ದು. ಅಂದರೆ ಒಕ್ಕೂಟ ಏನು, ಭಾರತದ ಒಕ್ಕೂಟ ವ್ಯವಸ್ಥೆಗೆ ಒಂದೇ ಕಾನೂನು ಇರಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಸಂವಿಧಾನವನ್ನು ರಚನೆ ಮಾಡಲಾಯಿತು. ಆ ಸಂವಿಧಾನದ ಕಾನೂನುಗಳಿಗೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು, ಇಡೀ ರಾಷ್ಟ್ರಕ್ಕೆ ಒಂದು ಕಾನೂನು ಇದೆ ಅನ್ನುವಂಥದ್ದನ್ನು ಹೇಳಿದಂಥದ್ದು ದಿನ ಜನವರಿ ಇಪ್ಪತ್ತಾರು. ಅದನ್ನ ನಾವು ಗಣರಾಜ್ಯ ದಿನ ಅಂತೇಳಿ ಆಚರಣೆ ಮಾಡ್ತೇವೆ. ಇನ್ನು ರಾಷ್ಟ್ರೀಯ ವಿಜ್ಞಾನ ದಿನ, ನ್ಯಾಷನಲ್ ಸೈನ್ಸ್ ಡೇ, ಇದನ್ನ ಫೆಬ್ರವರಿ ಇಪ್ಪತ್ತೆಂಟರಂದು ಆಚರಣೆ ಮಾಡ್ತೇವೆ. ಇದನ್ನ ಯಾಕೆ ಅಂದ್ರೆ ವೈಜ್ಞಾನಿಕ ಚಿಂತನೆಯ ಮೂಲಕ ನಮ್ಮ ಜೀವನವನ್ನ ಸಾಗಿಸ್ಬೇಕು ಅನ್ನುವಂಥ ದೃಷ್ಟಿಯಿಂದ, ಜೊತೆಗೆ ಇದನ್ನು ಯಾಕೆ ಆಚರಣೆ ಮಾಡ್ತೀವಿ ಅನ್ನುವಂಥದ್ದಂದ್ರೆ ರಾಮನ್ ಎಫೆಕ್ಟ್ ಅಂದ್ರೆ ಸರ್ ಸಿ ವಿ ರಾಮನ್ ಅನ್ನುವಂಥ ನಮ್ಮ ವಿಜ್ಞಾನಿ ಏನಿದ್ದ ಅವನ ಒಂದು ಪ್ರತಿಪಾದನೆ, ಅವನ ಒಂದು ವೈಜ್ಞಾನಿಕ ಸಂಶೋಧನೆಯ ನೆನಪಿಗೋಸ್ಕರ ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಆಚರಣೆ ಮಾಡ್ತೇವೆ. ಅದು ಫೆಬ್ರವರಿ ಇಪ್ಪತ್ತ ಎಂಟು. ಆ, ಅಂತಾರಾಷ್ಟ್ರೀಯ ಮಹಿಳಾ ಮಹಿಳಾ ದಿನ, ಇದನ್ನ ನಾವು ಮಾರ್ಚ್ ಎಂಟರಂದು ಆಚರಣೆ ಮಾಡ್ತೇವೆ. ಪುರುಷರಂತೆ ಮಹಿಳೆಯು ಕೂಡ ಸರಿಸಮಾನಳು, ಒಂದೇ ಗಾಲಿಯ ಎರಡು ಚಕ್ರಗಳಿದ್ದಂತೆ ಅನ್ನುವಂಥ ದೃಷ್ಟಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಮಹಿಳೆಯರು ಕೂಡ ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಸಾಧನೆಯನ್ನ ತೋರಿದ್ದಾರೆ. ಮಹಿಳೆಯ ಬಗ್ಗೆ, ಮಹಿಳೆಯರ ಒಂದು ಸಾಧನೆಗಳ ಬಗ್ಗೆ ನೆನಪು ಮಾಡಿಕೊಳ್ಳುವ ದಿನ ಮಾರ್ಚ್ ಎಂಟು. ಅಂದ್ರೆ ಪ್ರತಿದಿನ ನಾವು ಅವರನ್ನ ಸಮಾನವಾಗಿ ಕಾಣಬೇಕು, ಬರೀ ಮಾರ್ಚ್ ಎಂಟರಂದು ಮಾತ್ರ ಅಲ್ಲ. ನಾನು ಹೇಳಿದ್ದು ಅಂತಾರಾಷ್ಟ್ರೀಯ ಮಹಿಳಾ ದಿನ ಯಾವತ್ತು ಸೆಲೆಬ್ರೇಟ್ ಮಾಡ್ತೀವಿ ಅಂದ್ರೆ ಮಾರ್ಚ್ ಎಂಟರಂದು ನಾವು ಪ್ರತಿ ಮಾರ್ಚ್ ಎಂಟನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನವಾಗಿ ಸೆಲೆಬ್ರೇಟ್ ಮಾಡ್ತೇವೆ. ಈ ಎಲ್ಲ ದಿನಗಳ ಪ್ರಮುಖ ದಿನಗಳನ್ನ ಯಾವ ದಿನಾಂಕದಂದು ಆಚರಣೆ ಮಾಡ್ತೇವೆ ಅನ್ನುವಂಥ ವಿಷಯವನ್ನ ಆ, ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಾ ಇರ್ತಾರೆ. ಇವನ್ನ ನೆನಪಿಟ್ಟುಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಮುಖ ದಿನಗಳ ಬಗ್ಗೆ ಬರ್ತೀನಿ. ಅಲ್ಲಿವರೆಗೆ ನನ್ನ ಚಾನಲ್ನ ಎಲ್ಲೂ ತಪ್ಪದೆ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ಇಷ್ಟ ಆದರೆ ನೀವು ತಪ್ಪದೆ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.